ಎಲ್ರಿಗೂ ನಮಸ್ಕಾರ. ನಾವಿವತ್ತು ದೇವನಹಳ್ಳಿ ತಾಲೂಕು ಮಲ್ಲೇಪುರ ಗ್ರಾಮದಲ್ಲಿ ಕುತ್ಕೊಂಡಿದ್ದೀವಿ. ಅನಿರ್ದಿಷ್ಟಾವಧಿ ಹೋರಾಟ ಇವತ್ತು ಮೊದಲನೇ ದಿನ. ಮಲ್ಲೇಪುರ ಗ್ರಾಮದಲ್ಲಿ 16 ಎಕರೆ ಜಮೀನು ಐತೆ. ಈ 16 ಎಕರೆ ಜಮೀನಲ್ಲಿ ಮಲ್ಲೇಪುರ ಗ್ರಾಮಸ್ಥರು, ಪ್ರತಿಯೊಂದು ಸಮುದಾಯದವರು, ಪ್ರತಿಯೊಬ್ಬ ಜಾತಿಯವರು ಮನೆಗಳು, ಸಣ್ಣ ಪುಟ್ಟ ಮನೆಗಳು ಕಟ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಈ ಬಂದಿರೋಂತ 16 ಎಕರೆ ಜಮೀನನ್ನ ಬೇರೆಯವರು ನಕಲಿ ಖಾತೆಗಳನ್ನ ಸೃಷ್ಟಿ ಮಾಡಿಸಿ, ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಸಿ ಅವರ ಹೆಸರಿಗೆ ಖಾತೆ ಮಾಡ್ಕೊಂಡಿರ್ತಾರೆ. ಈ ಖಾತೆ ವಜಾ ಆಗ್ಬೇಕು, ಮತ್ತೆ ನಕಲಿ ದಾಖಲೆಗಳು ಸೃಷ್ಟಿ ಮಾಡ್ಕೊಂಡಿರೋರ್ ಮೇಲೆ ಕ್ರಿಮಿನಲ್ ಕೇಸ್ ಆಗ್ಬೇಕು. ಈ ಕೂಡಲೇ ಕ್ರಿಮಿನಲ್ ಕೇಸ್ ಆಗ್ಬೇಕು. ಈ ವಿಚಾರವಾಗಿ ಕರ್ನಾಟಕ ರಾಜ್ಯ ಮಾನ್ಯ ಕಂದಾಯ ಸಚಿವರು, ನಮ್ಮ ಕೋಲಾರ ಜಿಲ್ಲೆಯ ದಕ್ಷ ರಾಜಕಾರಣಿಗಳಾಗಿರುವಂತಹ ಮಾನ್ಯ ಕೃಷ್ಣ ಬೈರೇಗೌಡರು, ಈ ಭಾಗದ ನಮ್ಮ ದೇವನಹಳ್ಳಿ ಮತ್ತೆ ಬೆಂಗಳೂರು ಗ್ರಾಮಾಂತರ ಭಾಗದ ಜಿಲ್ಲಾಧಿಕಾರಿಗಳಿಬ್ಬರು ಬಂದು ಮನವಿ ಪತ್ರ ತಗೊಳ್ಳೋ ತನಕ, ಅದು 100 ದಿನ ಆಗ್ಲಿ, ಇಲ್ಲ ಒಂದು ವರ್ಷ ಆಗ್ಲಿ, ಇಲ್ಲೇ ಕುತ್ಕೊಂಡು ಹೋರಾಟ ಮಾಡ್ತೀವಿ. ಅವನು ಯಾವನ್ನ ನಕಲಿ ದಾಖಲೆ ಸೃಷ್ಟಿ ಮಾಡೋನೋ ಅವನ ಮೇಲೆ FIR ಆಗ್ಬಿಟ್ಟು ಅರೆಸ್ಟ್ ಮಾಡಿ ಜೈಲು ಕಳಿಸ್ಬೇಕು. ಮತ್ತೆ ಮಲ್ಲೇಪುರ ಗ್ರಾಮದ 16 ಎಕರೆ ಜಮೀನು ಐತಲ್ಲ, ಈ 16 ಎಕರೆ ಜಮೀನು ಗ್ರಾಮಸ್ಥರಿಗೆ ಅಂತ ಹೇಳ್ಬಿಟ್ಟು ಮೀಸಲಿಟ್ಟು ಪ್ರತಿಯೊಂದು ಗ್ರಾಮಸ್ಥರಿಗೂ ಅವ್ರವ್ರ ಮನೆ ಕಟ್ಕೊಂಡಿರೋ ಜಾಗನ ಉಳ್ಸ್ಕೊಡ್ಬೇಕು. ಅವನಿಗಾಗಿರೋ ಅಂತ ಖಾತೆನ ವಜಾ ಮಾಡ್ಬೇಕು. ಇಲ್ಲಿ ತನಕ ಇಲ್ಲೇ ಇರ್ತೀವಿ. ಈ ಹೋರಾಟದಲ್ಲಿ ಭಾಗವಹಿಸೋರು ನಮ್ಮ ದೇವನಹಳ್ಳಿ ತಾಲೂಕು ಮಲ್ಲೇಪುರ ಗ್ರಾಮ. ಈ ಹೊಸಕೋಟೆಯಿಂದ ಬಂದ್ರೆ ಹತ್ರ ಆತೈತಿ, ಟೋಲ್ ಗೇಟ್ ಪಕ್ಕದಲ್ಲೇ. ಆಮೇಲೆ ಏರ್ಪೋರ್ಟ್ ಇಲ್ಲಿಂದ ಹತ್ರನೇ. ಹಂಗೆ ಈ ಜಾಗನ ಏನಾದ್ರೂ ಮಾಡಿ ಕಬಳಿಸ್ಕೊಬೇಕು ಅಂತ ಈ ಭೂಗಳ್ರೇನ್ ಮಾಡಿದ್ದಾರೆ, ಸುಮಾರು 16 ಎಕರೆಗೂ ನಕಲಿ ದಾಖಲೆ ಸೃಷ್ಟಿ ಮಾಡಿಸಿ ಇಲ್ಲಿರೋಂತ ಎಲ್ಲಾ ಬಡವರಿಗೂ ಅನ್ಯಾಯ ಮಾಡಿದ್ದಾರೆ. ನೋಡಿ, ಇಲ್ಲಿ ಬಂದಿರೋಂಥವ್ರೆಲ್ಲ ಒರಿಜಿನಲ್ ರೈತರು. ಎಲ್ಲ ಪಾಪ ನಿಕ್ಕರ್ಗಳು ಹಾಕೊಂಡ್ ಬಂದವ್ರು. ಎಲ್ಲ ಪಾಪ ನೋಡಿ, ಇಂಥ ಟವಲ್ಗಳು ಹಾಕೊಂಡು ನೋಡಿ, ಇಂಥ ಪರಿಸ್ಥಿತಿಯಲ್ಲಿ ಬಂದಿದ್ದಾರೆ ಜನ ಇಲ್ಲಿಗೆ. ಎಲ್ಲ ಹೆಣ್ಮಕ್ಳು ಬಂದಿದ್ದಾರೆ. ಹೆಣ್ಮಕ್ಳು ಪಾಪ ಎಲ್ಲಾ ಕೆಲಸಗಳು ಕಾರ್ಯಗಳು ಬಿಟ್ಟು ಬಂದಿದ್ದಾರೆ. ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಬಂದು ಮನವಿ ಪತ್ರ ತಗೊಬೇಕು, ಅವನ ಮೇಲೆ FIR ದಾಖಲು ಮಾಡಬೇಕು. ಅದು ಮಾಡಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಇಲ್ಲಿಂದ ನಾವು ಹೋರಾಟ ಕೈ ಬಿಡೋ ಅಂತ ಸಾಧ್ಯತೆಗಳೇ ಇಲ್ಲ ನಮ್ಗೆ. ಈ ಕೂಡಲೇ ಅವ್ರು ಬಂದು ನಮ್ಮ ಮನವಿಗೆ ಸ್ಪಂದಿಸಬೇಕು. ಮಾನ್ಯ ಕಂದಾಯ ಸಚಿವರು ಕೂಡ ದಯವಿಟ್ಟು ಇಲ್ಲಿ ಬಂದು, ಇಷ್ಟು ಜನ ಕಾಯ್ತಾ ಇದೀವಿ ಸರ್ ನಾವು ನಿಮ್ಗೋಸ್ಕರ, ದಯವಿಟ್ಟು ಬಂದು ಇವ್ರಿಗೆಲ್ಲ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತಾ ಇದೀವಿ. Thank you so much. Jai Bhim.